Hi, Mahesh cric info ಚಾನಲ್ಗೆ ಸ್ವಾಗತ. ನಿನ್ನೆ ನಡೆದಂಥ IPL ಪಂದ್ಯದಲ್ಲಿ ಪಂಜಾಬ್ ಮತ್ತು SRH ನಡುವೆ ನಡೆದಂಥ 23ನೇ ಮ್ಯಾಚ್, ಅದರಲ್ಲಿ ಪಂಜಾಬ್ ತಂಡವು ಟಾಸನ್ನು ಗೆದ್ದು ಬೌಲಿಂಗನ್ನು ಆಯ್ದುಕೊಂಡಿತ್ತು. ಮೊದಲನೇದಾಗಿ ಬ್ಯಾಟಿಂಗ್ ಮಾಡಿದಂಥ SRH ತಂಡವು ಅಲ್ಪ ಮೊತ್ತಕ್ಕೆ, ಅಂದರೆ ಒಂದು ಸ್ವಲ್ಪ ರನ್ಸ್ಗಳ ಹಿನ್ನಡೆಯನ್ನು ಅನುಭವಿಸಿತು. ಕಡಿಮೆ ಮೊತ್ತಕ್ಕೆ 20 ಓವರ್ಗಳನ್ನು ಕೊನೆಗೊಳಿಸಿತು. ಆ ಬ್ಯಾಟಿಂಗ್ ಅಲ್ಲಿ ಯಾರ್ಯಾರು ಎಷ್ಟೆಷ್ಟು ಹೊಡೆದಾರೆ ಅಂತ ನೋಡೋಣ ಬನ್ನಿ. SRH ಪರವಾಗಿ ಹೆಡ್ ಅವರು 21, ಅಭಿಷೇಕ್ ಶರ್ಮಾ ಅವರು 16, ನಿತೀಶ್ ರೆಡ್ಡಿ ಅವರು ಅದ್ಭುತವಾದಂಥ ಅರ್ಧಶತಕದ ಜೊತೆಗೆ 64 ರನ್ ಗಳಿಸಿದರು ಮತ್ತು ಒಂದು ಕ್ಯಾಮಿಯೋ ಇನ್ನಿಂಗ್ಸನ್ನೇ ಆಡಿದಂತಹ ಅಬ್ದುಲ್ ಶಮದ್ ಅವರು 25 ರನ್ ಗಳಿಸಿದರು. ಮತ್ತು ಕ್ಯಾಮಿಯೋ ಇನ್ನಿಂಗ್ಸ್ ಆಡಿದಂಥ ಇನ್ನೊಬ್ಬ ಆಟಗಾರ ಶಹಬಾಜ್ ಅಹ್ಮದ್ ಅವರು 7 ಎಸೆತಗಳಲ್ಲಿ 14 ರನ್ಗಳನ್ನು ಸಿಡಿಸಿದರು. ಈ ಟೋಟಲ್ ಆಗಿ SRH ತಂಡವು ಮೊದಲು ಬ್ಯಾಟಿಂಗ್ ಮಾಡಿ 182 ರನ್ ಗಳಿಸಿ 9 ವಿಕೆಟ್ಗಳನ್ನ ಕಳೆದುಕೊಂಡು 20 ಓವರ್ಗಳನ್ನು ಕೊನೆಗೊಳಿಸಿತು. ಅಲ್ಲಿ ಫಸ್ಟ್ನಲ್ಲಿ ಬೌಲಿಂಗ್ ಮಾಡಿದಂಥ ಪಂಜಾಬ್ ತಂಡವು ರಬಾಡ ಅವರು 1 ವಿಕೆಟ್, ಅರ್ಷದೀಪ್ ಸಿಂಗ್ ಅವರು 4 ವಿಕೆಟ್ ಮತ್ತು ಶ್ಯಾಮ್ ಕರಣ್ ಅವರು 2 ವಿಕೆಟ್ ಮತ್ತು ಹರ್ಷಲ್ ಪಟೇಲ್ ಅವರು 2 ವಿಕೆಟ್. ಈ ಅದ್ಭುತವಾದಂಥ ಬೌಲಿಂಗ್ ದಾಳಿಯಿಂದ SRH ತಂಡವನ್ನು ಸ್ವಲ್ಪ ರನ್ಸ್ಗಳ ಕಡಿವಾಣ ಹಾಕುವಲ್ಲಿ ಪಂಜಾಬ್ ತಂಡವು ಯಶಸ್ವಿಯಾಯಿತು. ನಂತರ ಎರಡನೇ ಬ್ಯಾಟಿಂಗನ್ನು ಪಂಜಾಬ್ ತಂಡವು ಆರಂಭಿಸಿತು. ಆ ಟೀಮ್ನಲ್ಲಿ ಶ್ಯಾಮ್ ಕರಣ್ ಅವರು 29 ರನ್ ಗಳಿಸಿದರು ಮತ್ತು ಶಶಾಂಕ್ ಸಿಂಗ್ ಅವರು ಅದ್ಭುತವಾದಂಥ ಸಿಕ್ಸರ್ ಬೌಂಡ್ರಿಗಳ ಹೊಡೆತಗಳಿಂದ 46 ರನ್ ಗಳಿಸಿದರು ಮತ್ತು ಸಿಕಂದರ್ ರಾಜಾ ಅವರು 28 ರನ್ ಗಳಿಸಿದರು. ಜಿತೇಶ್ ಶರ್ಮಾ ಅವರು 19 ರನ್ ಗಳಿಸಿದರು ಮತ್ತು ಅಶುತೋಷ್ ಶರ್ಮಾ ಇವರು ಕೂಡ ಒಂದು ಅದ್ಭುತವಾದಂಥ ಬ್ಯಾಟಿಂಗನ್ನು ಆಡಿದರು, 33 ರನ್ ಗಳಿಸಿದರು. ನಂತರ ಎರಡನೇ SRH ಎರಡನೇ ಸಲ ಬಾಲಿಂಗ್ನಲ್ಲಿ SRH ತಂಡವು ಬೌಲಿಂಗ್ನಲ್ಲಿ ಭುವನೇಶ್ ಕುಮಾರ್ ಅವರು 2 ವಿಕೆಟನ್ನು ಕಬಳಿಸಿದರು ಹಾಗೂ ಪ್ಯಾಟ್ ಕಮಿನ್ಸ್ ಅವರು 1 ವಿಕೆಟನ್ನು ಕಬಳಿಸಿದರು. ಹಾಗೆ ನಟರಾಜನ್ ಅವರು 1 ವಿಕೆಟ್ ಕಬಳಿಸಿದರು, ನಿತೀಶ್ ರೆಡ್ಡಿ ಅವರು 1 ವಿಕೆಟ್ ಮತ್ತು ಉನ್ನತ್ ಅವರು 1 ವಿಕೆಟ್. ಈ ಪಂಜಾಬ್ನ ಬ್ಯಾಟಿಂಗ್ನಲ್ಲಿ ಟೋಟಲ್ ಆಗಿ 180 ರನ್ಗಳಿಗೆ 6 ವಿಕೆಟ್ಗಳನ್ನ ಕಳೆದುಕೊಂಡು 20 ಓವರನ್ನು ಕೊನೆಗೊಳಿಸಿತು. ಇಲ್ಲಿ ಪಂಜಾಬ್ ತಂಡವು ಒಂದು ರೋಚಕ ಸೋಲನ್ನು ಅನುಭವಿಸಬೇಕಾಯಿತು. ಕೊನೆಯ ಓವರ್ನಲ್ಲಿ 29 ರನ್ ಬೇಕಾದಾಗ ಮತ್ತು ಶಶಾಂಕ್ ಸಿಂಗ್ ಮತ್ತು ಅಶುತೋಷ್ ಶರ್ಮಾ ಅವರು ಒಂದು ಭರ್ಜರಿಯಾದಂಥ ಬ್ಯಾಟಿಂಗ್ನಿಂದ ಒಂದು ರೋಚಕ ಸೋಲನ್ನು ಅನುಭವಿಸಿತು. ಕೊನೆಯವರೆಗೂ ಛಲಬಿಡದಲ್ಲಿ ಹೋರಾಟ ಮಾಡಿದರು ಇಬ್ಬರು ಆಟಗಾರರು. ಅವರು ಗಳಿಸಿದಂಥ ಮೊತ್ತ 180 ರನ್ ಗಳಿಸಿ ಅವರ ಟೀಮ್ನ 2 ರನ್ಗಳಿಂದ ಅಷ್ಟೇ ಸೋಲನ್ನು ಅನುಭವಿಸಿತು. 180 ರನ್ ಗಳಿಸಿ 6 ವಿಕೆಟನ್ನು ಕಳ್ಕೊಂಡು 20 ಓವರ್ನ ಕೊನೆಗೊಳಿಸಿತು. ವಿರೋಚಿತ ಸೋಲು ಅಂತಲೇ ಹೇಳಬೇಕು ಪಂಜಾಬ್ ತಂಡಕ್ಕೆ. ಇಲ್ಲಿ SRH ತಂಡ 2 ರನ್ಗಳ ಭರ್ಜರಿ ಆದಂಥ ಒಂದು ರೋಚಕ ವಿನ್ ಅನ್ನು ಪಡೆಯಿತು. ಈ ತಂಡದ ಈ ಮ್ಯಾಚ್ನಲ್ಲಿ ಮ್ಯಾನ್ ಆಫ್ the match ಪಡೆದವರು ಯಾರಪ್ಪ ಅಂದರೆ ನಿತೀಶ್ ರೆಡ್ಡಿ. ನನ್ನ ಚಾನಲ್ ನೇಮ್ ಬಂದ್ಬಿಟ್ಟು Mahesh Cric Info channel. ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದೇ ತರಹದ ಇನ್ನೂ ಹೆಚ್ಚಿನ ಕ್ರಿಕೆಟ್ ಅಪ್ಡೇಟ್ನ ಕೊಡ್ತಾನೆ ಇರ್ತೀನಿ. Thank you, bye.